ಮೋದಿ ಮತ್ತೆ ಪ್ರಧಾನಿಯಾದ್ರೆ ಊರೂರಿಗೆ ದೇವಸ್ಥಾನವನ್ನ ಕಟ್ಟಿಸ್ತಾರೆ. ಕೊಪ್ಪಳದ ಕಾರಟಗಿಯಲ್ಲಿ ಸಚಿವ Shivaraj Tangadagi ವಾಗ್ದಾಳಿ ನಡೆಸಿದ್ದಾರೆ ನರೇಂದ್ರ ಮೋದಿ ವಿರುದ್ಧ. ಅಂದ್ರೆ ದೇವಸ್ಥಾನ ಕಟ್ಟಿಸ್ತಾರೆ ಅಂತ ಹೇಳಿದ್ರೆ ಅವ್ರದ್ದು ಮೋದಿಯವರದೇ ದೇವಸ್ಥಾನ ಕಟ್ಟೋಕೆ ಹೇಳ್ತಾರೆ ಊರೂರಿಗೆ ಅಂತ ಹೇಳಿ ಸಚಿವ Shivaraj Tangadagi ವ್ಯಂಗ್ಯ ಮಾಡಿದ್ದಾರೆ. ಮೋದಿ ತಾವೇ ದೇವರು ಎಂಬ ಮನೋಭಾವಕ್ಕೆ ಬಂದಿದ್ದಾರೆ. ಮೋದಿಯವರು ಹೇಳಿದ್ರು ಸಂದರ್ಶನವೊಂದರಲ್ಲಿ, ದೇವರನ್ನು ಕಳಿಸ್ಕೊಟ್ಟಿದ್ದಾನೆ ಇಲ್ಲಿ ಅಂತ. ಮೋದಿಯವರ ಮನೋಭಾವ ದೇವರು ಎಂಬಂತಾಗಿದೆ. ಅಂದ್ರೆ ಅವರೇ ದೈವಮಾನವ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಈ ಹಿಂದೆ ಬಿಜೆಪಿಯ ವಾಜಪೇಯಿ ಇದ್ರು, ಅವರು ಈ ರೀತಿ ವರ್ತಿಸಿರಲಿಲ್ಲ. ಮೋದಿ ವೇದಿಕೆಯಲ್ಲಿ ಮುಸ್ಲಿಂ ವಿರೋಧಿಯಾಗಿ ಮಾತನಾಡ್ತಾರೆ, ಆದರೆ ಸಂದರ್ಶನಗಳಲ್ಲಿ ಮುಸ್ಲಿಂ ಪರ ಮಾತಾಡ್ತಾರೆ ಅಂತ ಹೇಳಿ ತಂಗಡಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಇದು ಬಿಜೆಪಿ ಸುಳ್ಳು ಹೇಳೋದನ್ನ ಹಂಗ ಮುಂದುವರ್ಸಂತ ಹೊಂಟಿದೆ. ಏನಂದ್ರೆ ಅವರು ಇವತ್ತಿನವರೆಗೂ ಹತ್ತು ವರ್ಷದ ಅವರ ಕಾಲಾವಧಿ, ಹಿಂದಿನ ನಾಲ್ಕು ವರ್ಷ ರಾಜ್ಯದ ಕಾಲಾವಧಿಯೊಳಗೆ ಸುಳ್ಳನ್ನೇ ಹೇಳುವಂಥ ಕೆಲಸವನ್ನು ಮಾಡ್ತಾರೆ. ಯಾಕಂದ್ರೆ ಈ ದೇಶಕ್ಕಾಗಲಿ ಈ ರಾಜ್ಯಕ್ಕಾಗಲಿ ಅವ್ರು ಯಾವುದು ಕೊಡುಗೆಯನ್ನ ಕೊಟ್ಟಿಲ್ಲ. ಅವರು ನಿರ್ದಿಷ್ಟವಾಗಿ ನಾವು ಅಭಿವೃದ್ಧಿ ಮೇಲೆ ಮತವನ್ನು ಕೇಳುವಂಥ ಕೆಲಸವನ್ನ ಯಾವ ಚುನಾವಣೆಯೊಳಗೂ ಮಾಡ್ತಾರೆ. ಅವರು ಚುನಾವಣೆಯೊಳಗ ಏನ್ ಮತ ಹಾಕಿದಂದ್ರೆ ಈ ಸದ್ಯ ಇನ್ನೊಂದು ದಿವಸ ಹೋದ್ರೆ ಅಕಸ್ಮಾತ್ ಮೋದಿಯವರು ಈ ಸದ್ಯ ಗೆದ್ರೆ ಎಲ್ಲಾ ಕಡೆನೂ ತಮ್ಮ ದೇವಸ್ಥಾನ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ. ಈಗ ರಾಮಂದು ಆಯ್ತು, ಎಲ್ಲಾರ್ದಾಯ್ತು, ಮೋದಿಯವ್ರದ್ದು ನಂದೇ ಒಂದು ದೇವಸ್ಥಾನ ಮಾಡಿ. ಯಾಕಂದ್ರೆ ಅವ್ರ ಸ್ಟೇಟ್ಮೆಂಟ್ ಹಂಗಿದ್ದಾವ, ದೇವರೇ ನನಗೆ ಇಲ್ಲಿ ಕಳಿಸ್ಯಾನ ಅಂತ ಹೇಳ್ತಾರೆ, ದೇವರೇ ನನಗೆ ಹುಟ್ಸ್ಯಾನ ಅಂತ ಹೇಳ್ತಾರೆ. ಅಂದ್ರೆ ಅವರು ಯಾವ ಅವರ ಸ್ಥಿತಿ, ಅವರ ಮನಸ್ಥಿತಿ ಯಾವ ಸ್ಥಿತಿಗೆ ಆಗಿದೆ ಅಂತಂದ್ರ ಮೋದಿಯವ್ರದ್ದು ಇದು ಒಂದ್ಸತಿ ಜನರು ಏನಾರ ಅವಕಾಶ ಕೊಟ್ರೆ ಪ್ರತಿಯೊಂದು ಊರಾಗ ಮೋದಿಯವ್ರ ದೇವಸ್ಥಾನ ಕಟ್ಸ್, ನನ್ನ ದೇವಸ್ಥಾನ ಕಟ್ಸಿ ಅನ್ನೋ ಪರಿಸ್ಥಿತಿ ಮನಸ್ಥಿತಿ ಒಳಗೆ ಆಗ್ಬಿಟ್ಟಾರೆ. ಇನ್ನೂ ಬಿಜೆಪಿ.
Shivaraj Tangadagi ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಈ ರೀತಿ ವಾಗ್ದಾಳಿ ನಡೆಸಿದ್ದಾರೆ. ಅಂದ್ರೆ ಮೋದಿಯವರು ಹೇಳಿದ್ರು, ದೇವರೇ ನನ್ನನ್ನು ಈ ಧರೆಗೆ ಕಳಿಸ್ಬಿಟ್ಟಿದ್ದಾನೆ, ಈ ಭೂಮಿ ಕಳಿಸ್ಬಿಟ್ಟಿದ್ದಾನೆ ಎರಡು ಸಾವಿರದ ನಲವತ್ತೇಳರ ವೇಳೆಗೆ, ಅಂದರೆ ಅಲ್ಲಿವರೆಗೂ ನನ್ನನ್ನು ಇಲ್ಲಿ ಬಿಟ್ಟಿದ್ದಾನೆ ಜನರ ಪರ ಕೆಲಸ ಮಾಡಲಿಕ್ಕೆ, ಕಣ್ಣೀರು ಒರೆಸಲಿಕ್ಕೆ ಅಂತೇಳಿ ಒಂಥರ ದೈವ ಮಾನವ ಅನ್ನೋ ಲೆಕ್ಕದಲ್ಲಿ ಪ್ರಧಾನಿ ಮೋದಿಯವರ ಒಂದು ಹೇಳಿಕೆಗಳಿತ್ತು. ಆ ಹೇಳಿಕೆಗೆ ಈಗ ವ್ಯಾಪಕವಾದಂಥ ಖಂಡನೆ ವ್ಯಕ್ತವಾಗ್ತಾ ಇದೆ ಕಾಂಗ್ರೆಸ್ ನಾಯಕರಿಂದ.